ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ನಮ್ಮ ಕಡೆ ಅಂತೂ ಸ್ವಲ್ಪ ಮಳೆನೇ ಐತಿ, ಈಗ ಒಂದು ಮೂರ್ನಾಲ್ಕು ದಿನ ಆಯಿತು ಮಳೆ ಅಂತೂ ಬಿಟ್ಟೇ ಇಲ್ಲ ಅಂತ ಹೇಳ್ಬೋದು. ಮತ್ತು ನಮ್ಮ ಮನೆ ಮುಂದೆ ಏನು ಸಹ ಮನೆಗಳದಾವಲ್ರಿ, ಕೆಳಗಡೆ ಮನೆಗಳದಾವಿಲ್ಲೇ. ಸೊ ಅವ್ರದ್ದು ಒಂದು ಕಾರ್ಯಕ್ರಮ ನಡೆದಿತ್ತು, ಅದನ್ನು ಕೂಡ ಈ ಲಾಗಲ್ಲಿ ಶೇರ್ ಮಾಡಕತ್ತೀನಿ. ಏನು ಕಾರ್ಯಕ್ರಮ ಇತ್ತಪ್ಪ ಅನ್ನೋದನ್ನು. ಇವತ್ತು ಮಂಗಳವಾರ ರೀ. ಸೊ ಮಂಗಳವಾರ ಬೆಳಗ್ಗೆ ಎಲ್ಲ ರುಟೀನೆಲ್ಲ ಮುಗಿಸಿ ಸ್ನಾನ ಮಾಡಿ ಪೂಜೆ ಮಾಡಿ ಕಾವೇರಿ ಡ್ಯೂಟಿಗೆ ಹೋಗಿದ್ಲು. ಆಕಿ ಹೋದಾದ ನಂತರನ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಸ್ನೇಹಿತರೆ. ಮತ್ತು ಪೂಜೆ ಕೂಡ ತೋರ್ಸಾತೆ ನೋಡ್ರಿ. ಜಸ್ಟ್ ಹೋಗಿದ್ಲ, ಜಸ್ಟ್ ಪೂಜೆನೂ ಆಗಿತ್ತು. ಈಗ ಹೋದ್ಲಕ್ಕಿ. ಹೋದ ತಕ್ಷಣ ನಾನು ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ನಿಮ್ಮ ಜೊತೆ ನಾನು ಇವತ್ತಿನ ಪೂಜೆನ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತು ಮಂಗಳವಾರ ಆದ್ದರಿಂದ ವಿಶೇಷವಾಗಿರ್ತೈತೆ ಅಂತ ಹೇಳ್ಬೋದು ಪೂಜೆ. ಸೊ ಇವತ್ತಿನ ದಿವಸ ಹೆಂಗೆಲ್ಲ ಕಳೀತೈತಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಬರ್ರಿ. ಸ್ಟಾರ್ಟಿಂಗಲ್ಲೇ ನೋಡಿದ್ರಿ, ನಮ್ಮ ಮನೆ ಎದುರಿಗೇನು ಮನೆಗಳದಾವಲ್ಲ ಅಲ್ಲಿ ಕಾರ್ಯಕ್ರಮ ನಡೆದೈತೆ ಅಂತ ಹೇಳಿದೆ. ಅವ್ರ ದುರ್ಗ ಮುರುಗ್ಯಾರ ಅಂತ ಕರಿತೀವಿ ನೋಡ್ರಿ. ಹಳ್ಳಿಗಡ ಕಡೆ ಎಲ್ಲ ಬರ್ತಾರೆ, ಈ ಥರ ಎಲ್ಲ ಬಾರಿಸ್ಕೊತ, ಅಂದ್ರೆ ಮೈಗೆಲ್ಲ ಹೊಡ್ಕೊಳ್ತ ಒಂದು ದುರ್ಗಾದೇವಿದು ಒಂದು ಪೆಟ್ಟಿಗೆದ ಮೂರ್ತಿ ತೊಗೊಂಡು ಈ ಥರ ಎಲ್ಲ ಹಳ್ಳಿಗಳಲ್ಲೆಲ್ಲ ಬಂದು ಓಣಿ ಒಳಗೆಲ್ಲ ಈ ಥರ ಪೂಜೆ ಎಲ್ಲ ಮಾಡಿ ಈ ಥರ ಎಲ್ಲ ಮೈಗೆಲ್ಲ ಬಡಿತಿರ್ತಾರೆ ರೀ. ಈ ಥರ ಒಂದು ಚೌಕ ತೊಗೊಂಡು ಗೊತ್ತಿರ್ಬೋದು ಆ ಥರದ ಜನ ಇವರು. ಬಟ್ ದೇವ್ರ ಮೇಲೆ ಭಾಳ ಅತೀವವಾದ ಭಕ್ತಿ ರೀ, ಶ್ರದ್ಧೆ ರೀ. ನಿಜವಾಗ್ಲೂ ನಾವು ಅಷ್ಟು ಮಾಡ್ತೇವೋ ಇಲ್ಲೋ ಗೊತ್ತಿಲ್ಲ, ಯಾಕಂದ್ರೆ ನಾ ಇಲ್ಲಿ ದಿನಂಪ್ರತಿ ನೋಡ್ತೀನಿ ಅವರಿಗೆ. ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ತುಂಬ ಅಂದ್ರೆ ತುಂಬ ವಿಶೇಷ ಮತ್ತು ಅಷ್ಟು ಭಕ್ತಿ ಭಾವದಿಂದ ಪೂಜೆ ಎಲ್ಲ ಮಾಡ್ತಾರೆ. ಆ ಒಂದು ದೇವಿನ ಅಂದರೆ ಈ ಥರ ಏನು ದುರ್ಗ ಮುರುಗ್ಯಾರ ಅಂತೀವಲ್ರಿ, ಅವ್ರ ಮನೆಯೊಳಗೆ ಈ ಒಂದು ದೇವ್ರು ಇರಲಿಲ್ಲ ಅಂತಂದ್ರಿ. ಹಳ್ಳಿ ಒಳಗೆಲ್ಲ ಏನು ಪೆಟ್ಟಿಗೆ ದುರ್ಗಾದೇವಿ ತೊಗೊಂಡು ಬಂದಿರ್ತಾರಲ್ಲ, ಆ ದೇವ್ರನ್ನ ಇವ್ರು ಹೊಸದಾಗಿ ಖರೀದಿ ಮಾಡಿದ್ರಂತೆ. ಆ ದೇವ್ರಿಗೆ ಮಾಡೋದು ಸಂಪ್ರದಾಯ ರೀ ಅವ್ರದ್ದು. ಹಿಂಗೆ ಹೋಗಿ ಆ ದೇವ್ರನ್ನ ತೊಗೊಂಡು ಒಂದು ದೇವಸ್ಥಾನದೊಳಗೆ ಇಟ್ಟಿರ್ತಾರೆ, ಅಲ್ಲಿ ಮಠ ಮೆರವಣಿಗೆ ತೊಗೊಂಡು ಹೋಗಿ ಆ ದೇವ್ರು ತೊಗೊಂಡು ಬರ್ತಾರೆ. ಬರೋ ಮುಂದೆ ಈ ಥರ ಎಲ್ಲ ಅವ್ರ ಸಂಪ್ರದಾಯ ಪ್ರಕಾರ ಈ ಥರ ಚಬಕ ತೊಗೊಂಡು ಅದನ್ನು ಮೈಗೆಲ್ಲ ಹೊಡೆದು ಈ ಥರ ದುರ್ಗ ಮುರುಗ್ಯಾರ ಅಂದ್ರೆ ಅದನ್ನು ಬಾರಿಸ್ಕೋತ ಆ ದೇವಿನ ತೊಗೊಂಬರೋದು ಒಂದು ಸಂಭ್ರಮ ಮಾಡಿತ್ತಂತಲೇ ಹೇಳ್ಬೋದು. ಭಾಳ ಚಂದ ಮಾಡಿದ್ರು. ನಾ ಹೇಳ್ದಾಗೆ ಅವ್ರದ್ದು ಯಾವುದೇ ಪೂಜೆ ಆಗಲಿ ಪುನಸ್ಕಾರ ಆಗಲಿ ಇಷ್ಟ ಶ್ರದ್ಧಾ ಭಕ್ತಿ ವೈಭವದಿಂದ ಮಾಡ್ತಾರೆ. ಮಡಿ ಹುಡಿಲೆ ಅಂತಲೇ ಹೇಳ್ಬೋದು. ಕಟ್ಟುನಿಟ್ಲೆ ಮಾಡ್ತಾರೆ ಬಿಡ್ರಿ ನಿಜವಾಗ್ಲೂ ಅಷ್ಟೊಂದು. ಮತ್ತು ಈ ಥರ ಎಲ್ಲ ದೇವರು ತೊಗೊಂಡು ಬಂದ್ರು ನೋಡ್ರಿ. ಬ್ಯಾಟಿ ಇಟ್ಕೊಂಡಿದ್ರು ಅವರು. ಹೀಗಾಗಿ ದೇವರೆಲ್ಲ ಬಂದಾದ ನಂತರ ಬ್ಯಾಟಿ ಮಾಡಿ ಅದನ್ನು ಸಂಭ್ರಮಿಸಿದ್ರಂತಲೇ ಹೇಳ್ಬೋದು ನೋಡ್ರಿ. ಅಷ್ಟು ಚಂದ ಮಾಡ್ತಾಯಿದ್ರಲ್ಲ, ನನಗೂ ನಿಮ್ಮ ಜೊತೆ ಶೇರ್ ಮಾಡ್ಬೇಕನ್ನಿಸ್ತು. ಇವ ಪೆಟ್ಟಿಗೆ ನೋಡ್ರಿ. ಈ ದೇವಿ ದೇವ್ರು ಇರತ್ತಾವಂತ್ರಿ ಪ್ರತಿಯೊಬ್ಬರ ಮನೆಗೆ ಅವರಿಗೆ. ಬಟ್ ಇವೆರಡು ಮನ್ತಂದವರು ತೊಗೊಂಡಿದ್ದಿಲ್ಲ ಅಂತ ಇನ್ನು. ಹೀಗಾಗಿ ಅವತ್ತಿನ ದಿವಸ ಅದನ್ನು ತೊಗೊಂಡು ಬಂದು ದೇವ್ರಿಗೆ ಮಾಡೋದಂತೀವಲ್ರಿ ನಮ್ಮ ಕಡೆ ಎಲ್ಲ, ಅದೇ ಥರ ಅಂದ್ಕೊಳ್ರಿ ಸ್ನೇಹಿತರೆ. ಆದ್ರೆ ಭಾಳ ಚಂದ ಮಾಡಿದ್ರು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ. ನನ್ನ ನೆರೆಹೊರೆಯ ನಾ ಇರುವಂಥದ್ದಲ್ಲಿ ನಡೆಯುವಂಥದ್ದೆಲ್ಲ ಸೊ ನಿಮ್ಗಳ ಜೊತೆ ಹಂಚ್ಕೊಳ್ಬೇಕಂತ ಅನ್ನಿಸ್ತು. ಯಾಕಂದ್ರೆ ಅಷ್ಟು ಭಾಳ ಚಂದ ಮಾಡಾತಿದ್ರು ಅವರು.
ನೇಮಾನಿತ್ಯಲೆ ಮತ್ತೆಲ್ಲರೂ ಭರ್ಜರಿಯಾಗಿ ರೆಡಿಯಾಗಿ ಮಡಿ ಹುಡಿಲೆ ಖುಷಿ ಅನ್ನಿಸ್ತದ, ನೋಡೋಕ್ಕೂ ಖುಷಿ ಅನ್ನಿಸ್ತದೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೂ ಖುಷಿ ಅನ್ನಿಸ್ತು ನೋಡ್ರಿ. ನಾ ಹೇಳ್ದಾಗೆ ಮಂಗಳವಾರ ಕಾವೇರಿ ಎಲ್ಲ ಹೋಗಿದ್ಲು. ಹೋದಾದ ನಂತರ ನಾನು ಅಡುಗೆ ಕೆಲಸ ಏನಿರಲಿಲ್ಲ ರೀ, ಯಾಕಂದ್ರೆ ನಿನ್ನೆ ದಿವಸನ ನಾನು ಸ್ವಲ್ಪ ನಾನ್ ವೆಜ್ ಎಲ್ಲ ಮಾಡಿದ್ದೆ ಅಲ್ಲ, ಅದೇ ಇನ್ನೂ ಅಡುಗೆ ಇತ್ತು. ಸೊ ಬೆಳಗ್ಗೆ ಒಂದು ಸ್ವಲ್ಪ ಮ್ಯಾಗಿ ಮಾಡಿದ್ದೆ. ಮ್ಯಾಗಿ ತಿನ್ಕೊಂಡು ಹೋದ್ಲ, ಲೈಟಾಗಿರಲಿ ಬಿಡು ಅಂಥೇಳಿ ಸ್ವಲ್ಪ ಮ್ಯಾಗಿ ಮಾಡ್ಕೊಂಡು ಇಬ್ಬರು ನಾಷ್ಟ ಮಾಡಿ ಚಹಾ ಕುಡ್ದಿದ್ವಿ. ಅಡುಗೆ ಕೆಲಸ ಏನು ಇರಲಿಲ್ಲ ಇವತ್ತು, ಹೀಗಾಗಿ ಸ್ವಲ್ಪ ಅಡುಗೆ ಮನೆ ಏನಾದರೂ ಕ್ಲೀನ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ. ಬಟ್ ಹಂಗೆ ಹಿಂಗೆ ಅನ್ನೋರಾಗ ಸ್ವಲ್ಪ ಎಡಿಟಿಂಗು ಮತ್ತು ಇದೊಂಚೂರು ವಿಡಿಯೋ ತೊಗೊಳೋರಾಗ ಅಂದ್ರೆ ಮಧ್ಯಾಹ್ನ ಆಗೇ ಬಿಟ್ಟಿತ್ತು. ಮಕ್ಕಳೆಲ್ಲ ಬಂದಿದ್ದರು ಮನೆಗೆ, ಮತ್ತು ಹೇಳ್ದೆ ನಿಮ್ಗೆ ಅಡುಗೆ ಇತ್ತಂತ ಹೇಳಿ. ಸೊ ಎಲ್ಲರಿಗೂ ಊಟಕ್ಕೆ ಹಾಕಿಕೊಟ್ಟೆ, ಮೂರು ಜನ ಮಕ್ಕಳಿಗೆ, ಕಿರಣ್, ಚಿನ್ನು, ಚಿಂಟು ಅವ್ರಿಗೆಲ್ಲರಿಗೂ ಊಟಕ್ಕೆ ಹಾಕಿಕೊಟ್ಟು ನಾನು ಊಟ ಮಾಡಿದೆ. ಊಟ ಮಾಡಿ ಆದ ನಂತರ ಸೊ ಅನ್ನಕತ್ತಿದ್ನೆಲ್ಲ ಮಾಡಿದ್ದೆ ಇಲ್ಲ ಅಂಥೇಳಿ ಸ್ವಲ್ಪ ನಾನಿಲ್ಲೇ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳಕತ್ತಿದ್ದೆ. ಸ್ವಲ್ಪ ವಿಂಡೋ ಕಡೆ ಎಲ್ಲ ಸ್ವಲ್ಪ ಗ್ಯಾಸಿನ ಹಿಂದೆ ಸ್ವಲ್ಪ ಕ್ಲೀನ್ ಅನ್ಬೋದು, ಡೀಪ್ ಕ್ಲೀನ್ ಅನ್ಬೋದು. ಆದರೂ ಕೂಡ ಆಜು ಬಾಜು ರ್ಯಾಕೆಲ್ಲ ತೆಗಿಯೋದಿತ್ತು ರೀ. ಮಧ್ಯಾಹ್ನ ಟೈಮೆಲ್ಲ ನಾನು ಊಟ ಅದ ಮಾಡಿದ್ದೆ, ನನಗೂ ಬೇಜಾರು ಅನ್ನಿಸ್ತಾ ಅಷ್ಟೇ ಮಾಡಿಕೊಂಡೆ ನೋಡಿರಿ. ಇದೊಂದು ಸಾರಿ ಎಲ್ಲ ಭಾಳ ರ್ಯಾಕದು ಭಾಳ ದಿವಸ ಹತ್ರ ತೆಗ್ದಿಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಬಟ್ ಇಷ್ಟಂತೂ ಇಂಪಾರ್ಟೆಂಟ್ ಮಾಡಲೇಬೇಕಾಗಿತ್ತು. ಅತೀ ಜಿಡ್ಡಾತಂದ್ರೆ ತೊಳ್ಕೊಳಕ್ಕೆ ನಮ್ಗೆ ಬೇಜಾರಾಕೈತೆ, ಆಮೇಲೆ ಮತ್ತು ಕೈ ಹಿಡಿತೈತೆ ಅಂತ ಹೇಳ್ಬೋದು. ಸ್ವಲ್ಪ ಮ್ಯಾಗಿನ ಮ್ಯಾಗ ಒಂದು 15 ದಿನಕ್ಕೊಮ್ಮೆ 20 ದಿನಕ್ಕೊಮ್ಮೆ ಸ್ವಲ್ಪ ವಿಂಡೋ ಸೈಡು ಮತ್ತು ಗ್ಯಾಸಿನ ಹಿಂದೆ ತೊಳೆದಿರ್ತೀನಿ. ನಿಮ್ಗೆ ಹೇಳ್ಕೊಂಡಿರ್ತೀನಿ, ಬಟ್ ತೋರಿಸಿದ್ದಿಲ್ಲ. ಇವತ್ತು ಮಗಳಿದ್ಲ, ಸೊ ಆಕಿನ ವಿಡಿಯೋ ಮಾಡತ್ತಿದ್ಲ, ನಾ ಕೆಲಸ ಮಾಡತ್ತಿದ್ದೆ. ಊಟ ಮಾಡಿ ಎಲ್ಲ ಭಾಂಡೆ ಎಲ್ಲ ಬೆಳಗಿ ಗ್ಯಾಸ್ ಎಲ್ಲ ಸ್ವಚ್ಛ ಮಾಡ್ಕೊಳಕತ್ತಿದ್ದೆ. ಮಗಳ ವಿಡಿಯೋ ಮಾಡಾಕತ್ತಿದ್ಲು. ಸೊ ಮೂರು ಜನ ಊಟ ಮಾಡಿ ಆರಾಮಾಗಿ ರೆಸ್ಟ್ ಮಾಡಾಕತ್ತಿದ್ರು ಅವ್ರು. ಆಮ್ಯಾಗ ಅವ್ವನೂ ಬಂದಿದ್ಲ, ಅವ್ವನೂ ರೆಸ್ಟ್ ಮಾಡತ್ತಿದ್ಲ. ಬಟ್ ಇನ್ನೂ ಅವ್ವಗೆ ಊಟಕ್ಕೆ ಕೊಟ್ಟಿಲ್ಲ ನಾವು, ಯಾಕಂದ್ರೆ ಅವ್ವ ನಾನ್ ವೆಜ್ ತಿನ್ನಂಗಿಲ್ಲಲ್ರಿ. ನಮ್ದೆಲ್ಲ ನಿನ್ನೆದ ಅಡುಗೆ ಇತ್ತು, ನಾವೆಲ್ಲ ಚೊಕ್ಕ ನಾಲ್ಕು ಜನ ಕೂಡಿ ಚಕ ಚಕ್ ಖಾಲಿ ಮಾಡಿಬಿಟ್ವಿ. ಅಂದರೆ ಹೇಳ್ದೆ ನಿಮ್ಗೆ ಏನು ಮಾಡಿದ್ದಿಲ್ಲ ನಾ ಇವತ್ತು ಅಡುಗೆನ, ಅದೇ ರಗಡಿ ಇತ್ತು, ಸ್ವಲ್ಪ ಮ್ಯಾಗಿ ಅಷ್ಟು ಮಾಡಿದ್ದೆ ಅಂತ. ಹೀಗಾಗಿ ಅದೆಲ್ಲ ಅಡುಗೆ ನಿನ್ನೆದು ಖಾಲಿ ಮಾಡಿದ್ವಿ. ಖಾಲಿ ಮಾಡಿನ ಅಡುಗೆ ಮನೆ ಸ್ವಚ್ಛ ಮಾಡಾಕತ್ತೇನೆ ರೀ. ಅವ್ವ ನಾನ್ ವೆಜ್ ಉಣ್ಣಂಗಿಲ್ಲ, ಹೀಗಾಗಿ ಇನ್ನೇನಾದರೂ ಅವ್ರಿಗೆ ಬೇರೆ ಮಾಡಿಕೊಟ್ರೆ ಅದು ಬಿಡು, ಮೊದಲು ಇದನ್ನು ಸ್ವಚ್ಛರ ಮಾಡ್ಕೊಂಡ್ರಾಯ್ತು ನಾ ಅಂಥೇಳಿ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಏನೈತಿ ಮಕ್ಕಳನ್ನ ತೋರ್ಸಾಕತ್ತೀನಿ ನೋಡ್ರಿ. ವಿಡಿಯೋ ಮಾಡಿಲ್ಲ ಮಗಳ, ಮಾಡಿ ಆದ ನಂತರ ಆಕಿನೂ ಅವ್ರ ತಮ್ಮಗಳ ಜೊತೆ ನೋಡ್ರಿ ಮೊಬೈಲ್ ನೋಡ್ಕೋತ ಜಗಳಾಡ್ಕೋತ ಕಿತ್ತಾಡ್ಕೋತ, ಯಪ್ಪ ದೇವ್ರೇ, ಇವ್ರ ಜಗಳ ಬಗೆಹರ್ಸೋದನ್ನ ದೊಡ್ಡ ಕೆಲಸ ಅಂತ ಹೇಳ್ಬೋದು ನೋಡ್ರಿಪ್ಪ. ನಿಜವಾಗ್ಲೂ ಎಷ್ಟು ಜಗಳಾಡ್ತಾರಂದ್ರೆ ಇಬ್ರಿದ್ರು ಜಗಳಾಡ್ತಿದ್ರು, ಈಗ ಅವನು ಬಂದಾನ, ಈಗ ಅವನು ಕರ್ಕೊಂಡು ಮೂರು ಮಂದಿ ಜಗಳಾಡ್ತಾರೆ. ಸೊ ಅವ್ರ ಜಗಳ ಬಗೆಹರ್ಸೋದ್ರಾಗನ ಸಾಕು ಸಾಕಾಕೈತೆ ಅಂತ ಹೇಳ್ಬೋದು. ಇನ್ನೂ ಕಡಿಮೆ ಆತು ಇವತ್ತು, ಯಾಕಂದ್ರೆ ಅವ್ವ ಇದ್ಲ, ಅವ್ವ ಬೈದ ಬಿಡ್ತಾಳೆ, ಏನು ಗುದ್ಮುರ್ಗೆ ಹಾಕ್ತೀರಿ, ಇರೋರು ಇಬ್ರು ಮೂರು ಮಂದಿ ಇದ್ದೀರಿ, ಏನು ಜಗಳಾಡ್ತೀರಿ ನೀವು ಅಂತೇಳಿ ಬೆದರಿಸಿದ್ರು. ಹಿಂಗಾಗಿ ಸುಮ್ಮನೆ ಮೊಬೈಲ್ ನೋಡ್ಕೊಂಡು ಮಕ್ಕೊಂಡಾರ ನೋಡ್ರಿ ಮೂರು ಜನ. ಅವ್ವನೂ ಬಂದಾಳ, ಬಂದಿದ್ದೇನೆ ಇಲ್ಲ, ನಮ್ಮ ದೊಡ್ಡಮ್ಮವ್ರು ಕರ್ಕೊಂಬಂದಾರಲ್ಲ, ಅದ್ರಾಗ ಬ್ಯುಸಿ ಆಗಿಬಿಟ್ಟಾರ ಅವ್ರು, ಬಂದಿದ್ದೇ ಇಲ್ಲ. ಇವತ್ತು ಬಂದಾರ, ಇನ್ನೂ ಇಡ್ಲಿ ಅವ್ರದ್ದು ಊಟ. ನಾನ್ ವೆಜ್ ತಿನ್ನಲ್ಲ ಅಲ್ರಿ ಅವ್ರು, ಏನು ಮಾಡೋದು. ನಾವು ನಿನ್ನೆದೆ ನಾನ್ ವೆಜ್ ಇತ್ತು, ಅದನ್ನು ಬಡದ್ವಿ. ಈಗ ಅವ್ರಿಗೆ ಬೇರೆ ಮಾಡ್ಬೇಕು,
ಬೇರೆ ಸ್ಪೆಷಲ್.
ಹಾಂ, ಸ್ಪೆಷಲ್ ಅವ್ರಿಗೆ. ಟೈಮ್ ನೋಡ್ರಿ 2:30 ಆಗಿ ಬಂತು.
ಸ್ನೇಹಿತರೆ, ತಾಲಿಪಟ್ಟಿ ಹಿಟ್ಟಿತ್ತು. ಸೊ ಅವಾಗ ಕೇಳಿದೆ ನಾನು, ಏನು ಮಾಡಲಿವ ನಿನಗೆ, ಏನು ಉಪ್ಪಿಟ್ಟು ಮಾಡಿಕೊಡ್ಲು, ಏನು ಮಾಡಲು ಅಂತ. ಸೊ ತಾಲಿಪಟ್ಟಿ ಇಷ್ಟ ನನಗೆ, ತಾಲಿಪಟ್ಟಿನ ಮಾಡಿಕೊಡಂದಿದ್ರು. ಸೊ ಹೀಗಾಗಿ ಅವ್ರಿಗೆ ತಾಲಿಪಟ್ಟಿನ ಮಾಡಿಕೊಟ್ಟೆ ನೋಡ್ರಿ. ಮೊಸರು ಇತ್ತು, ಮೊಸರು ಹಚ್ಕೊಂಡು ತಾಲಿಪಟ್ಟಿನ ತಿನ್ನಾಕತ್ತಿದ್ರು ಬಿಸಿ ಬಿಸಿಯಾಗಿ, ಮಸ್ತಾಗ್ಯಾವ ಅಂತ ಹೇಳಿದ್ರು. ಮತ್ತು ಮೊನ್ನೆ ಇದ್ರಲ್ಲಿ ನಾವು ವಡಿ ಮಾಡಿದ್ದೆ ಬಿ, ಮಸ್ತಾಗಿದ್ವು ಬಡದ ವಡಿ ಅಂತ ಅದನ್ನು ಹೇಳತ್ತಿದ್ದೆ. ಏ ಚಲೋ ಆಗ್ತಾವೆ, ಹಿಟ್ಟು ನೆನೆದಷ್ಟು ಚಲೋ ಆಗ್ತಾವೆ ಅಂತ ಅವರು ಅಂದ್ರೆ. ಸೊ ಈ ಒಂದು ಕ್ಲೈಮೇಟಿಗೆ ಬಿಸಿ ಬಿಸಿ ತಾಲಿಪಟ್ಟಿ, ಮೊಸರು, ಆಮೇಲೆ ಒಂದು ತಾಲಿಪಟ್ಟಿ ತುಪ್ಪ ಹಚ್ಚಿಕೊಟ್ಟೆ, ಅದನ್ನು ತಿಂದು ಮತ್ತು ಸ್ವಲ್ಪ ಚಹಾ ಮಾಡಿಬಿಡುವ, ಯಾಕೋ ಥಂಡಿನೂ ಇದ್ದಂಗೆ ಐತಿ ಅಂದ್ರೆ ಮತ್ತು ಚಾನು ಮಾಡಿಕೊಟ್ಟೆ ನೋಡ್ರಿ ಸ್ನೇಹಿತರೆ.
Welcome back friends. ಸಾಯಂಕಾಲ ಮತ್ತು ಕಂಟಿನ್ಯೂ ತೊಗೊಂಡೆ ನೋಡ್ರಿ ವಿಡಿಯೋನ. ಸೊ ಸಾಯಂಕಾಲ 6 ಗಂಟೆ ಸ್ನೇಹಿತರೆ, ಎಲ್ಲ ಕಸ ಗಿಸ ತೆಗೆದೆ, ನಾನು ಕೂಡ ಫ್ರೆಶ್ ಅಪ್ ಆದೆ. ಹಾಗೇನ ಚಹಾ ಮಾಡಕ್ಕಿಟ್ಟೀನಿ. ಮತ್ತು ಸಂಜೆದು ರುಟೀನ್ ರೀ ಸ್ಟಾರ್ಟ್ ಆಗ್ಯದ ಅಂತ ಹೇಳ್ಬೋದು. ಮಧ್ಯಾಹ್ನ ಹೇಳ್ದೆ ನಿಮಗೆ, ನಿನ್ನೆದ ಅಡುಗೆ ಇತ್ತು, ಎಲ್ಲ ಚಕ್ಕ ಚಕ್ಕ ಖಾಲಿ ಮಾಡಿದ್ವಿ ಅಂತ ಹೇಳಿ. ಸೊ ಈಗೆಲ್ಲನೂ ಫ್ರೆಶ್ ಆಗಿ ಮಾಡ್ಕೊಳ್ಬೇಕು, ಅದಕ್ಕೋಸ್ಕರ ನಾನು ಅಡುಗೆಗೆ ಸ್ಟಾರ್ಟ್ ಮಾಡೇನಿ. ಯಾಕಂದ್ರೆ ಇವತ್ತು ನೀರು ಬರ್ತಾವೆ ಸ್ನೇಹಿತರೆ, ಹೀಗಾಗಿ ಮತ್ತು ನೀರದು ತುಂಬೋದು ಮಾಡೋದು, ಕಾವೇರಿ ಬ್ಯುಸಿನ ಆಗ್ಬಿಡ್ತಾಳೆ. ಅದಕ್ಕೋಸ್ಕರ ನಾನು ಅಡುಗೆಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡೋಣಂತ ಏನೇನು ಮಾಡೋದು ಆಗ್ತಿತ್ತು ಅಂತ ಹೇಳಿ. ಮತ್ತು ಮಧ್ಯಾಹ್ನ ನೋಡಿದ್ರಿ ನೀವು, ಎಲ್ಲರೂ ಬಂದಿದ್ರು ಮಕ್ಕಳೆಲ್ಲ. ಮತ್ತು ಜಬರ್ದಸ್ತ್ ಮಳೆ ಆಯ್ತು ಸ್ನೇಹಿತರೆ. ಇವತ್ತಂತೂ ಒಂಚೂರು ಬಿಸಿಲಿಲ್ಲ ಅಂತಲೇ ಹೇಳ್ಬೋದು. ಮೋಡ ಕವಿದ ವಾತಾವರಣ ಅಂತೀವಲ್ಲ, ಹಂಗನೇ ಇತ್ತು ಬೆಳಗ್ಗೆಯಿಂದನ. ಮತ್ತು ಮಧ್ಯಾಹ್ನ ಮಾತ್ರ ಶಿಸ್ತಂದ್ರೆ ಶಿಸ್ತು ಜೋರು ಮಳೆ ಆಯ್ತು ಸ್ನೇಹಿತರೆ. ಹಿಂಗಾಗಿ ಇವತ್ತು ಹವಾ ಎಲ್ಲ ಸ್ವಲ್ಪ ಕ್ಲೈಮೇಟ್ ತಂಪೈತಿ, ಮಳೆಗಾಲ ಅನ್ಸಾಕತೈತಿ ಇವತ್ತು. <laughs> ನಿಜವಾಗ್ಲೂ ಮಳೆಗಾಲ ಅನ್ಸಾಕತೈತಿ. ಸಂಜೆ ಹೊತ್ತು ತಂಪು ಹವಾ, ಏನಾದರೂ ಬಿಸಿ ಬಿಸಿ ಬಜ್ಜಿ ಬೋಂಡಾ ಏನಾದರೂ ಕುರುಕುರು ತಿನ್ಬೇಕು ಅನ್ಸಾಕತೈತಿ ನೋಡ್ರಿ, ಸ್ಪೈಸಿಯಾಗಿ. ಹಂಗೈತಿ ಕ್ಲೈಮೇಟ್.
ಬಟ್ ನಾನಂತೂ ಏನು ಮಾಡೋಕೆ ಹೋಗಲಿಲ್ಲ, ಚಹಾ ಮಾಡಕ್ಕೆ ಇಟ್ಟೀನಿ. ಅಟ್ಲೀಸ್ಟ್ ಚಾರ ಕುಡಿಯೋಣ ಅಂತ ಹೇಳಿ ಸ್ನೇಹಿತರೆ. ಅದ್ರ ಜೊತೆಗೆ ಸ್ವಲ್ಪ ಕುಕ್ಕರ್ನಾಗ ಬ್ಯಾಳೆ ಇಟ್ಟೀನಿ, ಸ್ವಲ್ಪ ಬೇಳೆ ಸಾರು ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು. ಸೊ ಸಂಜೆದು ರೊಟೀನ್ ಮಾಡೇನೆ ಅಂತ ಹೇಳಿ ಸ್ಟಾರ್ಟ್ ಮಾಡೇನೆ ಅಂತಲೇ ಹೇಳ್ಬೋದು ನೋಡ್ರಿ. ನಿಮ್ಮ ಕಡೆ ಮಳೆ ಹೆಂಗೈತಿ ಖಂಡಿತವಾಗ್ಲೂ ಹೇಳ್ರಿ. ನಮ್ಮ ಕಡೆ ಅಂತ ಇವತ್ತು ಮಸ್ತ್ ಆತ್ರಿ ಮಳೆ, ಖುಷಿ ಆಯಿತು. ಬೆಂಗಳೂರಿನವ್ರಿಗೆ ಕೇಳಲ್ಲಪ್ಪ, ಯಾಕಂದ್ರೆ ಪಾಪ ನಿಮಗಂತೂ ಯಾವಾಗ ಬರ್ತೈತಿ ಮಳೆ ಅಂದರೆ ಹೇಳೋಕ್ಕಾಗಂಗಿಲ್ಲ, ಇದ್ದೇ ಇರ್ತೈತಿ ನಿಮ್ಮ ಕಡೆ ಮಳೆ. ಮತ್ತು ಈಗಂತೂ 3-4 ದಿವಸ ಅದು ಕಂಟಿನ್ಯೂಸ್ ಮಳೆ ಐತಿ. ನಾವು ನ್ಯೂಸಲ್ಲಿ ನೋಡಾಕತ್ತೀವಿ, ಸಾಕಷ್ಟು ಮನೆಗಳಿಗೆ, ಸಾಕಷ್ಟು ಅಂಗಡಿಗಳಿಗೆ ನೀರು ಎಲ್ಲ ನುಗ್ಗಿ ಸಾಕಷ್ಟು ಹಾನಿ ಆಕ್ಕವು. ಆಮ್ಯಾಗ ಇರೋದಾದ್ರೂ ಹೆಂಗೆ ಹೇಳ್ರಿ, ಅಷ್ಟು ನೀರು ಬಂದ್ಬಿಟ್ಟು ಅಂದ್ರೆ ಎಲ್ಲ ಸಾಮಾನು ಹಾಳ, ಮತ್ತು ಇರೋದಾದ್ರೂ ಹೆಂಗೆ, ತುಂಬಾನ ಕಷ್ಟ ಆಗ್ತೈತಿ. ನೋಡ್ತಿರ್ತೀವಿ ನಾವು, ತುಂಬ ಬೇಜಾರಾಗ್ತೈತಿ. ಮತ್ತು ಹೊರಗಡೆ ಅಡ್ಡಾಡಕ್ಕೂ ಕೂಡ ರೋಡೆಲ್ಲ ಒಂಥರ ಸ್ವಿಮ್ಮಿಂಗ್ ಪೂಲು, ಸಮುದ್ರ, ನದಿ, ಹೊಳಿ ಆದಂಗಾಗ್ಯಾವು ನಿಜವಾಗ್ಲೂ ಸ್ನೇಹಿತರೆ. ಬೆಂಗಳೂರು ಅವಸ್ಥೆ ಎದಕ್ಕೂ ಬೇಡ ಅಂತ ಹೇಳ್ಬೋದು. ಈಗಂತೂ 3-4 ದಿನದಿಂದ ತುಂಬಾನ ಬೇಜಾರಾಗ್ತೈತಿ. ನಾವು ಇವತ್ತು ಎಷ್ಟು ಮಳೆ ಆಗೈತಿ, ಖುಷಿ ಆಗೈತಿ ಕರೆ, ಆದ್ರೆ ಆ ಕಡೆಯವ್ರಿಗೆ ತುಂಬಾನೇ ಬೇಜಾರಾಕೈತೆ ಅಂತ ಹೇಳ್ಬೋದು. ಯಾಕಾದ್ರೂ ಮಳೆ ಬರ್ತೈತಪ್ಪ ಅಂತೇಳಿ. ಯಾಕಂದ್ರೆ ಡ್ಯೂಟಿಗೆ ಹೋಗೋದು ಬರೋದು ಎಲ್ಲ ಅಸ್ತವ್ಯಸ್ತ ರೀ. ಯಾಕಂದ್ರೆ ಮೊದಲೇ ಟ್ರಾಫಿಕ್ ಜಾಸ್ತಿ ಅಲ್ಲೇ, ಆ ಥರ ಈಗ ಹಿಂಗೆಲ್ಲ ಮಳೆ ಬಂದು ರೋಡಿಗೆಲ್ಲ ನೀರು ಹಂಗೆ ಹಿಂಗೆ ಆತಂದ್ರೆ ಇನ್ನೂ ಕೂಡ ತುಂಬ ಅಂದ್ರೆ ತುಂಬ ತ್ರಾಸ ಆಗ್ತೈತೆ ಅಂತ ಹೇಳ್ಬೋದು ನಿಜವಾಗ್ಲೂ ಸ್ನೇಹಿತರೆ. ಹಾಗೆ ನಾ ಹೇಳ್ದಂಗೆ ಇಲ್ಲೇ ಚಾ ಇಟ್ಟೀನಿ, ಅದ್ರೊಳಗೆ ಏನು ಹಾಕೀನಿ ನೋಡ್ರಿ, ಹಸಿ ಶುಂಠಿ ಹಾಕೀನಿ. ನನಗೆ ಶುಂಠಿ ಅಥವಾ ಮಸಾಲೆ ಚಾ ತುಂಬಾ ಇಷ್ಟ. ಅಟ್ಲೀಸ್ಟ್ ಶುಂಠಿ ಆದರೂ ಹಾಕಿರ್ತೀನಿ. ಅಗ್ದಿ ಏನಾದರೂ ಕುಡಿಬೇಕು ಅನ್ಸಿದ್ರೆ, ನನಗೇನಾದ್ರು ಹೆಡ್ಡೇಕ್ ಅಥವಾ ನೆಗಡಿ ಹಂಗೆ ಅನ್ಸಿದ್ರೆ ಮಸ್ತಾಗೆ ಮಸಾಲೆ ಚಾ ಮಾಡ್ಕೊಳ್ತೀನಿ. ಸಾಕಷ್ಟು ಸರಿ ಹೇಳೀನಿ ನಾನು ಯಾವ ರೀತಿ ಮಸಾಲೆ ಚಾ ಮಾಡ್ಕೋತೀನಿ ಅಂತ ಹೇಳಿ. ಮತ್ತು ಈ ಕಡೆ ಹೇಳೋದು ನಿಮ್ಗೆ ಒಂಚೂರು ತೊಗರಿ ಬೇಳೆನ ಹಾಕಿ ನಾನು ಕುಕ್ಕರ್ನಾಗ ಸ್ವಲ್ಪ ಮಂದಾಗ ಸಾರು ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ. ಅಂದ್ರೆ ರೊಟ್ಟಿಗೆ ಅನ್ನಕ್ಕೆ ಎರಡೂ ರೀತಿ ಆಗುವಾಗೆ ಮಾಡಿದ್ರೆ ಆಯ್ತು, ಮತ್ತೇನು ಪಲ್ಯ ಸಪ್ರೇಟ್ ಮಾಡೋಂಗಿಲ್ಲ. ಸೊ ನಿನ್ನೇನೋ ಹೆವಿ ಆಗೈತಿ, ಹೀಗಾಗಿ ಸಿಂಪಲ್ಲಾಗಿ ಬ್ಯಾಳೆ ಸಾರು ಮಾಡಿ ಚಪಾತಿ ಮಾಡಿ ಅನ್ನ ಮಾಡಿದ್ರಾತಂತ. ಚಪಾತಿ ಯಾಕಪ್ಪ ಅಂದ್ರೆ ಇವತ್ತು ಮಂಗಳವಾರ ನಾವು ರೊಟ್ಟಿ ಮಾಡಲ್ಲ, ಆದರೂ ಕೂಡ ಇಲ್ಲಿ ಹಿಟ್ಟೈತಿ ಕಲಸಿದ್ದು, ಮತ್ತು ಒಂದಿಷ್ಟು ರೊಟ್ಟಿನೂ ಅದಾವ. ಸೊ ಇಷ್ಟ ಮಾಡಬೇಕು ಅಂದ್ಕೊಂಡೇನಿ, ನೋಡೋಣ ಮಾಡಿದರೆ ಇಷ್ಟು ಚಪಾತಿ ಅವಷ್ಟು ರೊಟ್ಟಿ ಮ್ಯಾನೇಜ್ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ. ಮತ್ತು ಇಷ್ಟು ಲಘು ಯಾಕೆ ಇದನ್ನ ಇಟ್ಟಿನಪ್ಪ ಕುಕ್ಕರ್ ಅಂದ್ರೆ, ಈ ಬೇಳೆ ಬೆಂದಾದ ನಂತರ ಸಾರು ಮಾಡಿ ಇದ ಕುಕ್ಕರ್ನಾಗ ರೈಸಿಗೆ ಇಟ್ರೆ ಆಯ್ತು ಅಂತ ಹೇಳಿ. ಮತ್ತೇನ್ರಿಪ್ಪ 2-3 ಕುಕ್ಕರ್ ಮತ್ತು ಬಾಂಡೆ ಭಾಳ ಆಗ್ತಾವು. ಈಗ ಮಧ್ಯಾಹ್ನದ್ವ ನೋಡ್ರಿ, ಇನ್ನೂ ಅವಕ್ಕೂರ್ ಜಾಗಕ್ಕೆ ಹಾಕಿಲ್ಲ, ತೊಳೆದಿದ್ದು ಹಂಗೆ ಅದಾವು, ಇನ್ನೂ ಅವಕ್ಕೂರ್ ಜಾಗಕ್ಕೆ ಹಾಕಬೇಕು. ಮತ್ತು ನಾ ಹೇಳ್ದ ಹಾಗೆ ಕಸ ಅದು ತೆಗದೆ ನೋಡ್ತಾ ಇರ್ಬೋದು. ಇನ್ನು ದೀಪ ಹಚ್ಚಬೇಕು ನಾನು. ಕಾವೇರಿ ಇನ್ನೂ ಬಂದಿಲ್ಲ, ಬರಬೇಕು. ನೋಡ್ತಾ ಇದ್ದೀರಿ, ಇನ್ನೂ ಬರಬೇಕು ಕಾವೇರಿ, ಬರೋ ಟೈಮ್ ಆಗೈತಿ ಸ್ನೇಹಿತರೆ.
ಮತ್ತು ಈ ಪಪ್ಪಾಯಿನ ತೋರಿಸಿದ್ದೆ ನಿಮ್ಗೆ ನಿನ್ನೆ, ಅರುಣಕ್ಕ ಕೊಟ್ಟು ಕಳ್ಸಾಳ ಪಪ್ಪಾಯಿನ. ಒಂದಿಷ್ಟು ಅಲಸಂದಿ ಕಾಳು, ಪಪ್ಪಾಯ, ಹಾಗೆ ಒಂದಿಷ್ಟು ಬದನೆಕಾಯಿ, ಅವ್ರ ಹೊಲದ ಬದನೆಕಾಯಿ ಇದ್ವು ಅಂತ. ಸೊ ಒಂದಿಷ್ಟು ಬದನೆಕಾಯಿ ಎಲ್ಲನೂ ಕೊಟ್ಟು ಕಳ್ಸಾಳ. ಹಾಗೆ ಸ್ವೀಟಲ್ಲಿ ಜಾಮೂನ್ ಮಾಡ್ಕೊಂಬಂದಿದ್ಲು ವಿಜಯಲಕ್ಷ್ಮಿ, ತೋರಿಸ್ತೀನಿ ತಡ್ರಿ. ನಾನು ಈ ಡಬ್ಬಿಯೊಳಗೆ ಹಾಕಿಟ್ಟೀನಿ, ನೋಡ್ತಾ ಇದ್ರಲ್ಲ. ಆಕಿ ಫಸ್ಟ್ ಟೈಮ್ ಮಾಡಿರ್ಬೋದು, ಸ್ವಲ್ಪ ಒಡೆದವ್ರಿ, ಪರವಾಗಿಲ್ಲ, ಟೇಸ್ಟ್ ಆಗ್ಯಾವ. ರಾತ್ರಿ ತಿಂದ್ವಿ ನಾವು. ಸೊ ಪಾಪ ಅಷ್ಟು ಪ್ರೀತಿಯಿಂದ ಮಾಡ್ಕೊಂಬಂದಿದ್ಲ, ಖುಷಿ ಆಯ್ತು. ಜಾಮೂನ್ ಮಾಡ್ಕೊಂಡು ಬದನೆಕಾಯಿ ತೊಗೊಂಡು ಅಲಸಂದಿ ಕಾಳು ಕೊಟ್ಟು ಕಳ್ಸಾಳ ಅಕ್ಕ, ಅದನ್ನು ತೊಗೊಂಡು ಹಾಗೆ ಅದೊಂದು ಪಪ್ಪಾಯಿ ತೊಗೊಂಡು ಬಂದಿದ್ರು ಪಾಪ. ಖುಷಿ ಆಯ್ತು. ಮತ್ತು ಅಷ್ಟು ಖುಷಿಪಟ್ಟು ಊಟ ಕೂಡ ಮಾಡಿ ಹೋದರು. ತುಂಬಾ ಇಷ್ಟ ಆಯ್ತು ಅವ್ರಿಗೆ ಅಡುಗೆ, ಅದು ಮೇನ್ ಅಂಥೇಳಿ ಅದು ಖುಷಿ ಆಯ್ತು ನೋಡ್ರಿ. ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ. ಸ್ನೇಹಿತರೆ, ಬ್ಯಾಳೆ ಇಟ್ಟಿದ್ನಲ್ರಿ, ಕುಕ್ಕರ ತಣ್ಣಗಾಗಿತ್ತು. ಈಗ ನೋಡ್ರಿ ಬೇಳೆ ಸಾರು ರೆಡಿ ಆಯಿತು, ನೋಡ್ತಾ ಇರ್ಬೋದು ಕುದಿಯಾಕತೈತಿ. ಸ್ವಲ್ಪ ಗಟ್ಟಿನ ಮಾಡೇನಿ, ಯಾಕಂದ್ರೆ ಚಪಾತಿ ಮತ್ತು ರೈಸ್ ಎರಡಕ್ಕೂ ಆಗುವ ಹಾಗೆ ಮಾಡಿಬಿಟ್ಟು ಬೇಳೆ ಸಾರು ಅಷ್ಟನ. ಈ ಕಡೆ ಅದೇ ಕುಕ್ಕರ್ ಖಾಲಿ ಆಗಿತ್ತಲ್ರಿ, ಅದ್ರಾಗ ಅನ್ನಕ್ಕಿಟ್ಟೀನಿ, ನೋಡ್ತಾ ಇರ್ಬೋದು ಸ್ನೇಹಿತರೆ. ಕಾವೇರಿ ಬಂದ್ಲು, ಚಹಾ ಕುಡಿದ್ಲು, ಬಟ್ಟೆ ನೆನೆಸಿ ಇಟ್ಟು ಹೋಗಿದ್ಲಕ್ಕಿ. ಇವತ್ತು ನೀರು ಬರ್ತಾವಂತಲೂ ಹೇಳಿದೆ, ಮತ್ತು ಬಟ್ಟೆನೂ ನೆನೆಸಿಟ್ಟಾಳ, ಬಟ್ಟೆ ತೊಳೆಯತ್ತಾಳಕ್ಕಿ. ನಾನಿಲ್ಲೇ ಅಡುಗೆ ಕೆಲಸ ನೋಡ್ಕೊಂಡೇನಿ. ಊಟದ ಹೊತ್ತಿಗೆ ಬಿಸಿ ಚಪಾತಿ ಹಾಕಿಬಿಟ್ರೆ ಅಡುಗೆ ಆದಂಗೆ ನೋಡ್ರಿ ಸ್ನೇಹಿತರೆ. ಸಿಂಪಲ್ ಬೇಳೆ ಸಾರು ನೋಡ್ರಿ.
ಸ್ನೇಹಿತರೆ, ಮಂಗಳವಾರ ಅಷ್ಟೆಲ್ಲ ಮಾಡಿ ರಾತ್ರಿ ಊಟ ಮಾಡಿ ಮಲ್ಕೊಂಡ್ಬಿಟ್ವಿ. ಅದಾದ ನಂತರ ಯಾವುದೇ ವಿಡಿಯೋನ ತೊಗೊಳಕ್ಕೆ ಹೋಗಲಿಲ್ಲ ಸ್ನೇಹಿತರೆ ನಾನು. ಇದು ಬುಧವಾರ ನೋಡ್ರಿ, ಬುಧವಾರ ಬೆಳಗ್ಗೆ ಸೊ ಟಿಫನದ್ದೆಲ್ಲ ಮುಗಿಸಿ ಕೆಲಸ ಮುಗಿಸಿ ನಾನು ಒಂಚೂರು ಹೊರಗಡೆ ಚಹಾ ಕುಡ್ಕೋತ ಕೂತಿದ್ದೆ. ಆವಾಗ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ ನಾನು ಇದನ್ನು. ಆ ನಂತರ ಇವತ್ತು ಬುಧವಾರಕ್ಕೆ ಒಂದು ಸರಿ ಮಾತ್ರ ನಮ್ಮದು ಇಂಡಿಯನ್ ರೀ ಸಿಲಿಂಡರು. ಸೊ ಸಿಲಿಂಡ್ರ್ ಬರ್ತೈತಿ ಇಂಡಿಯನ್. ಸೊ ನಾನು ಕೂಡ ನಂಬರ್ ಹಚ್ಚಿದ್ದೆ ಸಿಲಿಂಡ್ರಿಗೆ, ಯಾಕಂದ್ರೆ ಖಾಲಿ ಆಗ್ತಾ ಬಂದಿತ್ತು. ಮತ್ತು ಇವತ್ತು ತೊಗೊಳ್ಳಿಲ್ಲ ಅಂದ್ರೆ ಮತ್ತೆ ಒಂದು ವಾರ ಬರೋದಿಲ್ಲ ರೀ ಇದು ಗಾಡಿ. ಹೀಗಾಗಿ ಅದನ್ನು ವೇಟ್ ಮಾಡ್ತಾಯಿದ್ದೆ. ಮತ್ತು ಬಂತು ಸಿಲಿಂಡ್ರು. ಸಿಲಿಂಡ್ರ್ ಕೂಡ ಇಳಿಸ್ಕೊಂಡೆ ನೋಡಿರಿ. ಮತ್ತು ಒಂದು 40-50 ರುಪೀಸ್ ಜಾಸ್ತಿನೇ ಆಗೈತಿ ಸಿಲಿಂಡರ್ ರೇಟು.
ನಾನು ಜಾಸ್ತಿ ಆದಮೇಲೆ ಇವತ್ತು ತೊಗೊಂಡಿದ್ದಿಲ್ಲ ನೋಡ್ರಿ, ಇವತ್ತು ಗೊತ್ತಾಯಿತು. ಸೊ ಸಿಲಿಂಡ್ರೆಲ್ಲ ಇಳಿಸ್ಕೊಂಡು ಆದ ನಂತರ ಮಳೆ ಕೂಡ ಇವತ್ತು ಕಂಟಿನ್ಯೂ ಇತ್ತು ರೀ. ಕಂಟಿನ್ಯೂ ಅಂದ್ರೆ ಕಂಟಿನ್ಯೂ ಇತ್ತೇ ಇತ್ತು. ಸೊ ಈ ಥರ ಒಂದು ಬಾಗ್ಲಿಗೆ ಕವರ್ ಕೂಡ ಹಾಕಿದ್ದೆ ನಾನು. ಇದನ್ನು ಹಾಕಿರ್ತೀನಿ ನಾನು ಮಳೆ ಬರುವಾಗ. ಸೊ ಇವತ್ತು ಹಾಕಿದ್ದೆ. ಮತ್ತು ಪಾಪ ಅವ್ರು ಸಿಲಿಂಡ್ರ್ ಇಡಕ್ಕೆ ಬಂದಿದ್ರಲ್ಲ, ಅವಾಗಷ್ಟು ತೆಗ್ದಿದ್ದೆ. ಅಂದ್ರೆ ಜೋರಂತಿಲ್ಲ, ಸಣ್ಣಗೆ ಒಟ್ಟು ಕಂಟಿನ್ಯೂಯಸ್ ಐತೆ ನೋಡ್ರಿ. ಒಂದು 4 ದಿವಸ ಏನೋ ಮಳೆ ಐತಂತನೂ ಹೇಳ್ಯಾರ. ಹಂಗೆ ಒಟ್ಟು ಇವತ್ತಂತೂ ಫುಲ್ ಹತ್ತೇ ಬಿಟ್ಟೈತೆ ಅಂತ ಹೇಳ್ಬೋದು. ಫುಲ್ ಅಂದ್ರೆ ಫುಲ್ ಕೋಲ್ಡ್ ವಾತಾವರಣ. ಒಂದೇ ದಿನಕ್ಕನ ಅಷ್ಟು ತಂಪು ಅನ್ಸಾಕತೈತೆ ನೋಡ್ರಿ. ಮನುಷ್ಯನಿಗೆ ಯಾವುದೂ ಸಮಾಧಾನ ಇಲ್ಲ ಅಂತಾರಲ್ಲ, ನಿಜ ನೋಡ್ರಿ. ಇಷ್ಟು ದಿನ ಬಿಸಿಲು ಸೆಕೆ ಅಂದ್ವಿ, ಏನಪ್ಪ ಎಷ್ಟು ಬಿಸಿಲು ಅಂತಿದ್ವಿ. ಈಗ 2 ದಿನ ಮಳೆ ಹತ್ತೈತಿ, ಈಗ ಚಳಿ ಚಳಿ, ಏನು ಎಷ್ಟು ತಂಪು, ಏನು ಮಳೆ ಹತ್ತೇ ಬಿಟ್ಟೈತೆ ಅಂತೇವಿ. ನಿಜಕ್ಕೂ <laughs> ಮನುಷ್ಯನಿಗೆ ಯಾವುದು ಸಮಾಧಾನ ಇಲ್ಲ ಅಂತ ಹೇಳಿ. ಮತ್ತು ರಾತ್ರಿ ಬಟ್ಟೆ ತೊಳೆದು ಹಾಕಿದ್ಲ ಕಾವೇರಿ, ಆರಿದ್ದು ರೀ. ನಾನು ಒಳಗೆ ಎಡಿಟ್ ಮಾಡಾಕತ್ತೀನಿ, ನೋಡಲೇ ಇಲ್ಲ, ಮಳೆ ಬಂದಾಗ್ಬಿಟ್ಟಿತ್ತು. ಆಮ್ಯಾಗ ಸಪ್ಳಕ್ಕೆ ಬಂದು ಹೊರಗೆ ನೋಡ್ತೀನಿ, ಅಷ್ಟ್ರೊಳಗೆ ತೋದೇ ಬಿಟ್ಟಿದ್ದು ಸ್ನೇಹಿತರೆ. ಏನು ಮಾಡೋದು, ಇರಲಿ ಬಿಡು, ಇನ್ನೊಂದು ಸ್ವಲ್ಪ ಯಾವಾಗ ಆರ್ತಾವ ಆರ್ಲಿ ಅಂತ ಹೇಳಿ ಬಿಟ್ಬಿಟ್ಟು ನಾನು. ಯಾಕಂದ್ರೆ ಫುಲ್ ನೆನೆದು ಬಿಟ್ಟಾವ ಈಗ ಅವು, ಒಳಗೆ ಹಾಕಕ್ಕೂ ಜಾಗ ಇಲ್ಲಲ್ರಿ, ಹಿಂಗಾಗಿ. ಮತ್ತು ಅದೆಲ್ಲ ಆದ ನಂತರ ನಾನು ಅಕ್ಕಿ ಖಾಲಿ ಆಗಿತ್ತು ಡಬ್ಬಿ ಒಳಗೆ, ಅಕ್ಕಿ ಹಸನು ಮಾಡತ್ತೇನೆ ನೋಡ್ರಿ.
ಸ್ನೇಹಿತರೆ ನೋಡ್ರಿ, ರೇಷನ್ ಅಕ್ಕಿ ಹಸನ್ ಮಾಡಾಕತ್ತೀನಿ. ಖಾಲಿಯಾಗಿತ್ತು ಡಬ್ಬಿಗೆ ಹಸನ್ ಮಾಡಿ ಹಾಕಿದ್ದು ಖಾಲಿಯಾಗಿತ್ತು. ಸೊ ರೇಷನ್ ಬಂದಿತ್ತು, ಹಿಂಗಾಗಿ ಇವತ್ತು ಸ್ವಚ್ಛ ಮಾಡಾಕತ್ತೇನೆ ನೋಡ್ರಿ ಸ್ನೇಹಿತರೆ. ಆದ್ರೆ ಏನೈತಲ್ರಿ, ಅಕ್ಕಿ ಏನೋ ಚಲೋ ಅದಾವ, ಹಳೆ ಅಕ್ಕಿ ಅದಾವ, ಚಲೋ ಅದಾವ, ಆದ್ರೆ ನುಚ್ಚು ಭಾಳ ಅದಾವ ರೀ. ಸೊ ಹಿಂಗಾಗಿ ಸ್ವಲ್ಪ ಸಾನ್ಗಿ ಹಿಡಿದ್ರೆ ನುಚ್ಚೆಲ್ಲ ಹಿಂಗೆ ಕೆಳಗೆ ಬೀಳ್ತಾವ್ರಿ ನೋಡ್ರಿ. ಈ ಥರ ಎಲ್ಲ ಹಿಂಗೆ ಸಾನ್ಗಿ ಹಿಡಿದ್ರೆ ನುಚ್ಚೆಲ್ಲ ಕೆಳಗೆ ಬೀಳ್ತಾವ್ರಿ. ಆಮೇಲೆ ಅಕ್ಕಿ ಅಕ್ಕಿ ಏನು ಉಳಿತಾವಲ್ಲ ಅವನ್ನ ಹಸನ್ ಮಾಡ್ಕೊಂಡು ಹಿಂಗೆ ಡಬ್ಬಿಗೆ ಹಾಕೋತೇನೆ ರೀ. ನೋಡ್ತಾ ಇದ್ರಲ್ಲ ನೋಡ್ರಿ, ನುಚ್ಚೆಲ್ಲ ಸಾನಿಸಿ ಅಕ್ಕಿ ಅಷ್ಟು ಹಸನ್ ಮಾಡಿ ಡಬ್ಬಿಗೆ ಹಾಕ್ಕೊಳ್ಳೋದು. ಅಕ್ಕಿ ಚಲೋ ಅದಾವ. ಸೊ ಹಸನ್ ಮಾಡಾತಿದ್ದೆ ನೋಡ್ರಿ ಸ್ನೇಹಿತರೆ. ಇಲ್ಲಿ ಅದಾವ ಚೀಲದಾಗ ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ನುಚ್ಚದಾವ ನೋಡ್ರಿ ಅದ್ರಾಗ, ನೋಡ್ತಾ ಇದ್ರಲ್ಲ. ಅದಕ್ಕೆ ಈ ನುಚ್ಚಿದ್ದಿದ್ವನ ಅನ್ನ ಮಾಡಿದ್ವಿ ಅಂದ್ರೆ ಏನಾಗ್ತೈತಿ ರೀ, ಇನ್ನೂ ಮಿಜ್ಜೆ ಆಗ್ಬಿಡ್ತೈತಿ. ಸ್ವಲ್ಪ ಇದು ಮೆತ್ತಗನ ಆಕೈತಿ ರೇಷನ್ ಅಕ್ಕಿ ಮೊದ್ಲು, ಅದ್ರಾಗ ನುಚ್ಚು ಸಮೇತ ಮಾಡಿದ್ವಿ ಅಂದ್ರೆ ಇನ್ನೂ ಮೆತ್ತಗಾಕೈತಿ ಸ್ನೇಹಿತರೆ. ಅದಕ್ಕೋಸ್ಕರ ನುಚ್ಚು ಸಾನಿಸಿ ಹಸನ್ ಮಾಡ್ಕೊಳ್ಳೋದು. ಮತ್ತು ಈ ನುಚ್ಚುನು ಏನು ವೇಸ್ಟ್ ಆಗಂಗಿಲ್ಲ ರೀ. ಇವನು ನಾವು ಸ್ವಚ್ಛಗೆ ಸ್ವಚ್ಛ ಮಾಡಿ ಇವನು ಹಸನ್ ಮಾಡ್ಕೊಂಡು ನಾವೇನು ಮಾಡ್ತೀವಿ ಅಂದ್ರೆ ಪಡ್ಡು, ದೋಸೆ ಇವನ್ನ ನೆನೆ ಹಾಕ್ತೀವಿ ರೀ. ಚೆನ್ನಾಗಿ ಆಗ್ತಾವೆ ಇವು ಕೂಡ, ಇವು ಏನು ವೇಸ್ಟ್ ಆಗಂಗಿಲ್ಲ ರೀ. ಇಲ್ಲ ಮತ್ತು ಜೋಳದ ಜೊತೆ ಹಾಕೋರು ಬೀಸಾಕಿ ಇವನ್ನ ಹಾಕ್ಬೋದು. ಜೋಳದ ಹಿಟ್ಟು ಮಾಡಿಸೋ ಮುಂದೆ ಕೆಲವೊಬ್ರು ಅಕ್ಕಿ ಮಿಕ್ಸ್ ಮಾಡ್ತಾರೆ ರೀ. ನಾವೇನು ಮಾಡಲ್ಲ ಬಿಡ್ರಿ, ನಾವು ಪ್ಯೂರ್ ಜೋಳನ ಹಾಕ್ಸೋದು. ಒಬ್ಬೊಬ್ರು ಮಿಕ್ಸ್ ಮಾಡ್ತಾರೆ, ಅಂಥವ್ರು ಕೂಡ ಇವನ್ನ ಹಾಕ್ಬೋದು ಗಿರಣಿಗೆ. ಮತ್ತು ಇಲ್ಲಂದ್ರೆ ಪಡ್ಡು ದೋಸೆಗೆ ನೆನೆ ಹಾಕಿ ಮಾಡ್ಕೊಳ್ಬೋದು. ಸೊ ಇವತ್ತು ಈ ಕೆಲಸ ಮಾಡ್ಕೊಳಕತ್ತೇನೆ ನೋಡ್ರಿ, ಅಕ್ಕಿ ಹಸನ್ ಮಾಡೋದು.
ಡಬ್ಬಿ ಪೂರ ಖಾಲಿಯಾಗಿತ್ತು. ಹಿಂಗಾಗಿ ಸ್ನೇಹಿತರೆ, ಮತ್ತು ನಿನ್ನೆ ಇಡೀ ದಿವ್ಸ ಮಳೆ ಐತ್ರಿ. ನಿನ್ನೆ ಒಟ್ಟ ಮಳೆ ಬಿಟ್ಟಿಲ್ಲ, ಇಡೀ ದಿವ್ಸ ಮಳೆ ಇತ್ತು. ಒಗೆದು ಹಾಕಿದ ಬಟ್ಟೆ ಅಂತೂ ಆರೇನೇ ಇಲ್ಲ, ತೋರಿಸಿದೆ ನಿಮಗೆಲ್ಲ, ಮಳೆಗೆ ತೊಗೊಂಡು ಹೋಗಿದ್ವು. ಇವತ್ತೇನೈತಿ, ಸ್ವಲ್ಪ ಬೆಳಗ್ಗೆ ಈಗ ಬರುವಂತೀವ್ರಿ, ಅಂದ್ರೆ ಈಗ ಬಿಸಿಲು ಸ್ವಲ್ಪ ಬಿಸಿಲು ಬಿದ್ದೈತಿ, ಮಳೆ ಅಂತೂ ಇಲ್ರಿ. ನಿನ್ನೆ ರಾತ್ರಿಯಿಂದ ಏನು ಮಳೆ ಇಲ್ಲ. ಅರ್ವಿ ಒಣಗಿ ಹಾಕಿ ನಾನು ಒಣಗಲಿ ಅಂತ ಹೇಳಿ. ಕಾವೇರಿ ಹೋಗಾಳ ಡ್ಯೂಟಿಗೆ. ಇವತ್ತು ನಾಷ್ಟಾಕ್ಕೆ ಚಪಾತಿನ ಮಾಡಿದ್ದೆ ರೀ. ಇವತ್ತು ಉಪ್ಪಿಟ್ಟು ಅವಲಕ್ಕಿ ಬೇಜಾರಾಗಿತ್ತು, ಬಿಸಿ ಬಿಸಿ ಚಪಾತಿ ಮಾಡಿದೆ. ಆಕಿ ಚಪಾತಿನ ತಿಂದು ಚಾದಾಗ ಎದ್ಕೊಂಡು ತಿಂದ್ಲ. ಮತ್ತು ಡಬ್ಬಿಗೆ ಅನ್ನ ಟೊಮೆಟೊ ಸಾರು ಇತ್ತು, ಕಟ್ಟಿ ಕಳಿಸಿದೆ ನೋಡ್ರಿ ಸ್ನೇಹಿತರೆ. ಆಕೆ ಹೋದಾದ ನಂತರ ನಾನು ಚಪಾತಿ ತಿಂದು ಅಕ್ಕಿ ಹಸರು ಮಾಡತ್ತೀನಿ ನೋಡ್ರಿ. ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳು.